ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಯಾವುದೇ ಕಾರಣಕ್ಕೂ ನಗರಸಭೆ ಆಗುವುದು ಬೇಡ, ಯಾವುದೇ ಕಾರಣಕ್ಕೂ ನಗರಸಭೆ ಮಾಡುವುದು ಬೇಡ.
ಅಂದಾಜು 2011ರ ಜನಗಣತಿ, 2021ರ ಜನಗಣತಿ ಅಂದಾಜು ಲೆಕ್ಕ ಇದು.
ಬಾಡಿ ಬಂದ್ರೆ ನಾನು ಹೇಳ್ತಾ ಇರೋದು ಫಸ್ಟ್ ಕೇಳಿ. ನಾನ್ ಮಾಡೋದ ಇದು?
ಕೊಟ್ಟಿದ್ರಿ?
3 ಲಕ್ಷ 50,000ದಿಂದ 3 ಲಕ್ಷನೇ ಇರ್ಬೇಕಂತ ಇಲ್ಲ. 50,000 ಜನಸಂಖ್ಯೆ ಮೀರ್ತು ಅಂದ್ರೆ ನಗರಸಭೆ ಮಾಡಬಹುದು.
ಮಾಡ್ಬೋದು, ಆದ್ರೆ ನಮ್ಗೆ ನಗರಸಭೆ ಬೇಡ ಅಂತ ಹೇಳ್ತಿದೀವಲ್ಲ ನಾವು.
ಕೊಡಿ,
ನಮ್ಗೆ ಅಗತ್ಯ ಇಲ್ಲ ಅದು.
ಸರ್ ಇದು ಅವರು ನಿಮ್ಮ ಮುಂದಿನ ಕ್ರಮ ಏನು?
ನಮ್ಮ ಮುಂದಿನ ಕ್ರಮ ಏನು? ನಾವೇನ್ ಮಾಡ್ತೀವಿ? ನಾವು DC ಅವ್ರಿಗೆ ಕಳಿಸ್ತೀವಿ.
ಯಾವ್ದು ಇದನ್ನ ಕಳಿಸ್ತೀರಾ ಸರ್? ನಾವು ಮನವಿ ಕೊಟ್ಟರೆ ಕಳ್ಸೋದಾಯ್ತಲ್ರಿ.
ಅಲ್ಲ
ಅಲ್ಲ, ನೀವು ಕೊಡ್ರಿ.
ಅಲ್ಲ, ನಿಮ್ಮ ಮುಂದಿನ ಕ್ರಮ ನೀವು ಅವ್ರ ವಿಶ್ವಾಸ ತಗೊಂಡಿದ್ರ?
ನಾನು ಹೇಳದ್ ಕೇಳಿ, ಯಾರಿಗೆ
ಒಂದ್ ಏನು ಹೇಳಲಿಲ್ಲ, ವಿಚಾರವನ್ನ ಹೇಳಿದ್ರ?
ನಮ್ಗೆ ಬೇರೆ ಮುಖಾಂತರ ನಮ್ಗೆ ಗೊತ್ತಾಗಬೇಕು.
ನೋಡಿ ನೋಡಿ, ಇಲ್ಲಿ ನೋಡಿ, ನೀವು ಈಗಾಗಲೇ ಬೇರೆ ಮೆಂಬರ್, ಬೇರೆ ವಾರ್ಡಿನ ಮೆಂಬರ್ಗೆಲ್ಲ ಈ ವಿಷಯ ಮುಟ್ಟಿದೆ.
ಅಲ್ಲ, ತೆರವು ಮಾಡಿ ನಡವಳಿ ಮಾಡಿದ್ರಲ್ಲ, ಅವ್ರು ಯಾರು ಹೇಳಿದ್ರು?
ನಾನು ಯಾರಿಗೂ ಗಮನಕ್ಕಿಲ್ಲ.
ನೀವು ಮುಟ್ಸಿದ್ದೀರೋ ಯಾರು ಮುಟ್ಸಿದ್ದೀರೋ ಗೊತ್ತಿಲ್ಲ.
ಅವ್ರು ಟರಾವ್ ಮಾಡಲ್ಲ, ಟರಾವ್ ಮಾಡ.
ಈ ವಿಷಯ ಕಳೆದ 2 ತಿಂಗಳಿಂದ ನಡೀತಾ ಇದೆ.
ನಮಗ್ ಬಂದಿರೋ ಲೆಟರ್ ಯಾವತ್ ನೋಡ್ರಿ, ಡೇಟ್ ನೋಡ್ರಿ, 2 ತಿಂಗಳಿಂದ
ಅಲ್ಲ, ಇದನ್ನ 2 ತಿಂಗಳಿಂದ ನಡೀತಾ ಇದೆ.
8/2 ಯಾವತ್ತು ಕನಸು ಬಿದ್ದಿದ್ಯಾ ನನಗೆ?
ನಿಮಗೆ 8-2 ಬಂದಿರ್ಬೋದು, ಆದ್ರೆ ನೀವೆಲ್ಲ ಗುಪ್ತವಾಗಿ ಇದನ್ನ ಮಾಡ್ತಿದ್ದೀರಿ.
8 5 2 5 2 5 2ಕ್ಕೆ ನಿಮಗ್ ಬಂದ 5 2.
5/2 ಆಗ್ಲಿ, ಮತ್ತೆ 2 ತಿಂಗಳು ಅಂದ್ರೆ ನನಗೇನ್ ಗೊತ್ತು?
ನೀವೆಲ್ಲ ಇದನ್ನು ಗುಪ್ತವಾಗಿ ಮಾಡ್ತಿದ್ದೀರಿ.
ಸರ್, ನಡವಳಿ ಮಾಡ್ಬೇಕಾದ್ರೆ ಯಾರಲ್ಲಿ ಇದ್ರು ಸರ್?
2 ತಿಂಗಳಿಂದ ನನಗೇನ್ ಗೊತ್ತು?
ನೀವು ನಡವಳಿ ಮಾಡೋದು
ನಿಮಗ್ ಗೊತ್ತಿದೆ ರೀ, ನೀವ್ ಯಾಕೆ
ನಡವಳಿಗೆ ತಹಸೀಲ್ದಾರ ನೀವು
ತಹಸೀಲ್ದಾರ್ ಅಷ್ಟೇ ಬೇಕಿರೋದು, ಅವರೇ ಅಡ್ಮಿನಿಸ್ಟ್ರೇಟಿವ್, ಅವರೇ.
ತಹಸೀಲ್ದಾರ್ ಒಂದು
ಅವಕಾಶ ಕೊಡ್ಬೇಕು. ನೀವು ತಪ್ಪು ಮಾಡಿದ್ದೀರಾ. ನೀವು ಇದನ್ನ ಮಾಡ್ಬೇಕಿದ್ರೆ ಸಾರ್ವಜನಿಕ ಗಮನಕ್ಕೆ
ನಿಮ್ದೇನ್ ಮನವಿ ಇದ್ರು ಇಲ್ಲಿ ಕೊಡ್ಬೇಕು.
ಅದೇ ಆ ಭಾಗ ಜನರ ವಿಶ್ವಾಸ ಪಡ್ಕೊಂಡಿರ ನೀವು, ಆ ಭಾಗ ಜನರ ವಿಶ್ವಾಸ ಪಡ್ಕೊಂಡಿರ?
ತಂದಿದ್ರ? ನೀವು ಒಳಗಡೆನೆ ಕೂತ್ಕೊಂಡು ಇದನ್ನ ರೆಡಿ ಮಾಡಿದ್ರಲ್ಲ, ಯಾಕಾಗಿ, ಯಾರಿಗೋಸ್ಕರ ಮಾಡಿದ್ರಿ?
5ನೇ ತಾರೀಕು ಬರುವ ಈವರೆಗೂ
ನೀವು ಸಾಗಿ ನಾವು ಚುನಾಯಿತ ಪ್ರತಿನಿಧಿ ಇದೆಯಲ್ಲ, ನೀವು ನಮ್ಮನ್ನು ಕೇಳಿದೀವಾ?
ಅಲ್ಲ ಸರ, ನೀವು ಅಧಿಕಾರಿಗಳು ಏಕಾಏಕಿ ಬಂದು ಹೋಗುದಲ್ಲ. ಆ
ಕೇಳಿದ್ದೀರಾ? ನೀವು ಇವತ್ತು ನೋಡಿ, ಈ ಖಾಲಿ ಮನೆ ಹೋಗಿ ಕೊಟ್ಟು ಹೋಗುದಷ್ಟೇ ಅಲ್ಲ, ನೀವು ನಮ್ಮ ಪ್ರಶ್ನೆಗಷ್ಟಿಗೂ ನೀವು ಉತ್ತರ ಕೊಡ್ಬೇಕು.
ನಾನು ಉತ್ತರ ಕೊಡ, ನಿಮಗೆ ಉತ್ತರ ಕೊಡ್ಬೇಕು.
ಉತ್ತರ ಕೊಡ್ತೀರಿ, ಧರಣಿ ಕೊಡ್ತೀವಿ ನಾವು, ಧರಣಿ ಕೊಡ್ತೀವಿ, ಧರಣಿ ಕೊಡ್ತೀವಿ.
ಅಲ್ಲ ಸರ,
ಏನ್ ಆಟಾಡ್ತೀರಾ? ಏನ್ ಆಟಾಡ್ತೀರಾ? ನೀವು ಮಾಡಿದ ಕಾನೂನ ಮನೆಯಲ್ಲಿ ಹೊರಗ್ ಬನ್ರಿ, ಹೊರಗ್ ಬನ್ರಿ.
ಅಲ್ಲ ನೀವು ಬರ್ರಿ. ನೀವು ಖಾಲಿ ಇಲ್ಲಿ ಅಧಿಕಾರಿಗಳಷ್ಟೇ ಸರ, ನೀವು ಖಾಲಿ ಅಧಿಕಾರಿ, ನಮ್ಮ ವಿಶ್ವಾಸ ತಗೊಂಡ್
ನೀವು ಅಧಿಕಾರಿಗಳಷ್ಟೇ ನಮ್ಮನ್ನ ಅಲ್ಲ
ನಾನು ಹೇಳೋದ್ ಕೇಳಿ,
ಮಾಡ್ಬೇಕು. ನೀವು ಖಾಲಿ ಅಧಿಕಾರಿಗಳಷ್ಟೇ ಇಲ್ಲಿ.
ಹಾ ಹೇಳಿ.
ನೀವು ಒಂದ್ 2 ಸಲ 2 ವರ್ಷ ಬಂದ್ರಿ ಹೋದ್ರಿ ಅಷ್ಟೇ.
ಮಾತಾಡಿ ಮಾತಾಡಿ.
ನಾವಿಲ್ಲಿ
ನಾನು ಹೇಳಕ್ ಫಸ್ಟ್ ಕೇಳಿ,
ಅಲ್ಲ, ಮಕ್ಕಳಿಗೋಸ್ಕರ ಕೆಲಸ
ಶಾಶ್ವತವಾಗಿರುವವರು ನಾವಿಲ್ಲಿ.
ಕೇಳಿ ನೀವು
ಮಾಡ್ಬೇಕು ನೀವು.
ನೀವು ಜನರ ಸಲುವಾಗಿ ಮಾಡುವುದಲ್ವಾ?
ಅಬ್ಜೆಕ್ಷನ್ ಇದ್ರೆ
ನೀವು ಜನರಿಗೋಸ್ಕರ ಕೆಲಸ ಮಾಡ್ಬೇಕು.
ಅಂದ್ರೆ ಜನರ ಸಲುವಾಗಿ ಮಾಡುದಲ್ಲ, ಜನರ ಮನವರಿಕೆ ಮಾಡ್ಬೇಕಲ್ಲ ನೀವು, ಮನವರಿಕೆ ಮಾಡ್ಬೇಕಲ್ಲ ನೀವು.
ನೀವು ಯಾರಿಗೋಸ್ಕರ ಕೆಲಸ ಮಾಡ್ತೀರಾ? ನೀವು ಯಾರಿಗೋಸ್ಕರ ಕೆಲಸ ಮಾಡ್ತೀರಾ? ಜನರ ಸೇವೆ ಮಾಡೋಕ್ ಬಂದಿದ್ರಾ, ಅಲ್ಲ ನೀವೇನು ಸುಡ್ಗೆ ತಕೋ ಹೋಗಕ್ ಬಂದಿದ್ರಾ?
ಕೊಡಿ, ನಾನು ಅದನ್ನ ಕಳಿಸ್ಕೊಡೋ ಜವಾಬ್ದಾರಿ ಅಷ್ಟೇ ನಿಮ್ದು.
ಅಲ್ಲ, ನೀವೊಂದು ಮನವರಿಕೆ ಮಾಡಿ. ಪಂಚಾಯತ್ ಆಫೀಸ್ ಇದ್ದಾಗ ಇಷ್ಟು ಅಭಿವೃದ್ಧಿ ಇತ್ತು, ಈ ಪಟ್ಟಣ ಪಂಚಾಯತ್ ಇಷ್ಟ ಆಯ್ತು, ಇದಾದಂಗೆ ಇಷ್ಟ ಆಗ್ತದೆ, ಅಭಿವೃದ್ಧಿ ಕೊಡ್ಬೇಕಲ್ಲ ನೀವು.
ನಾನು ಅದೆಲ್ಲ ನೀವು ಕೇಳುವ ಸ್ಟೇಟ್ಮೆಂಟ್ ಕೊಡಕ್ಕೆ ನಾನಿಲ್ಲಿಲ್ಲ,
ಒಂದ್ ನೀವು ಕಸದ ಗಾಡಿ ಕಳ್ಸಿರಿ, ಒಬ್ಬರು ಮನೆ.
ನೀವು ನೋಡಿ, ನಾವಿಲ್ಲಿ ಜಗಳ
ಇಲ್ಲ ಇಲ್ಲಿ. ಅದಕ್ಕೆ ಯಾರಾದ್ರೂ ಬಂದು ಯಾವತ್ತಾದ್ರೂ ಒಂದು ಚರ್ಚೆ ಮಾಡಿದೀರಾ?
ಯಾವ್ದ್ರ ಬಗ್ಗೆ
ಮ್ಯಾಟಿನ ಸಹಿತ ಇಲ್ಲ ಇಲ್ಲಿ ಗೊತ್ತಾ?
ಸರಿ, ಅಲ್ಲ, ಗ್ರಾಮ ಪಂಚಾಯತ್ ಇರುವಾಗ ಗ್ರಾಮ ಸಭೆ ಅಂತ ಮಾಡ್ತಾರೆ.
ಅದು ಹಾಕಕ್ ಜಾಗ ಬೇಡವಾ?
ಈಗ ನಮಗ್ ಹೇಗ್ ಗೊತ್ತಾಗ್ಬೇಕು?
ಕಸದ ಗಾಡಿ ಎಲ್ಲೆಲ್ಲಿ ಹೋಗ್ತದೆ ಸರ್, ಅಲ್ಲಿ ಮಾತ್ರ ನೀವು ಕಸದ ದುಡ್ಡು ತಗೊಳ್ಳಿ.
ನೋಡಿ ಸರ್, ನಿಮ್ದು ನಮ್ದು ಹಳೆ ಬಿಲ್ ಇದೆ. ಗ್ರಾಮ ಪಂಚಾಯತ್ ಟ್ಯಾಕ್ಸ್ ಕಟ್ಟಿದ್ ನಮ್ಮ ಹತ್ರ ಕಾಪಿನೂ ಇದೆ.
ನಮ್ ಕಸದ ಗಾಡಿ ಬರುದಿಲ್ಲ ನಮ್ ಕಡೆ.
ಪಟ್ಟಣ ಪಂಚಾಯತ್ ಆದಾಗ ತುಂಬಿದ ಕಾಪಿನೂ ಇದೆ.
ನಿಮ್ದೇನೇ ಮನವಿ ಇದ್ರು ನಮಗ್ ಕೊಡಿ, ನಾನು ಸರ್ಕಾರಕ್ಕೆ DC ಅವರಿಗೆ ನಾನು ಕಳಿಸ್ಕೊಡ್ತೀನಿ.
ಗ್ರಾಮ ಪಂಚಾಯತ್ ಇದ್ದಾಗ ಕೇವಲ 250ರಿಂದ 300 ರೂಪಾಯಿ ಬರ್ತಿತ್ತು. ಈಗ ಇಲ್ಲಿ ಏನಾಗಿದೆ?
ಗಮನಕ್ಕಿಲ್ಲ ಅಂತ ಹೇಳಿದ್ರಿ. ನೀವು ಸಹಿ ಹಾಕಿದ್ದು ಲೆಟರ್ ಇದೆ, ನೀವು ಸಹಿ ಹಾಕಿದ್ದು ಲೆಟರ್ ಇದೆ.
ಸರ್, ನಾನೇ ಹೇಳ್ತಾ ಇದ್ದಲ್ಲ ಸೊ ಅಲ್ಲ, ನನ್ ಗಮನಕ್ಕಿಲ್ಲ ಅಂತ ನಾನೆಲ್ಲ ಹೇಳ್ತಿದ್ದೀನಿ.
ಅದೇ ನಿಮಗೂ ಗೊತ್ತಿದೆ. ನಮ್ಮ ಅಭಿಪ್ರಾಯ ತಕೊಳ್ಬೇಕು, ಯಾಕಂದ್ರೆ ಮೆಂಬರ್ಸ್ ಇದ್ದಾರೆ, ಮೆಂಬರ್ಸ್ ಒಂಚೂರು ಅಭಿಪ್ರಾಯ ತಕೊಳ್ಬೇಕು.
ಸರ್ಕಾರ ಅಲ್ಲಲ್ಲ,
ಅದು ಇಲ್ಲ, ಏನು ತಕೊಳ್ದೆ ಬಿಟ್ಟು ನೀವು ಹೆಂಗೆ ಮೂವ್ ಮಾಡ್ತೀರಿ?
ಸರ್ಕಾರ ಇಲ್ಲಿ ಕೇಳ್ರಿ, ಮೆಂಬರ್ಸ್ ಅಂದ್ರೆ ಹಾಲಿ ಚುನಾಯಿತ ಪ್ರತಿನಿಧಿಗಳು ಅಷ್ಟೇ ಈಗ
ಪೇಪರ್ ಅನ್ನ ಹೆಂಗ್ ಮೂವ್ ಮಾಡ್ತೀರಿ?
ಓಕೆ ಸರಿ,
ಪ್ರೆಸೆಂಟ್.
ಅದ್ ಇರ್ಲಿ, ಓಕೆ ಓಕೆ, ಹಾ
ಓಕೆ, ನಾ ಹೇಳ್ತೀನಿ, ನಾ ಹೇಳಿದ್ ಕೇಳಿ ಆಯ್ತು. ನೀವು ನಾ ಈಗೇನು ಇಲ್ಲಿ ಗಲಾಟೆ ಮಾಡೋದಿಲ್ಲ. ಈಗ ನಾವೇನ್ ಕೇಳ್ತೀವಿ ಅದಕ್ಕೆ ಉತ್ತರ ಕೊಡಿ ಸರಿಯಾಗಿ.
ನಾ ಬರ್ಲಿಲ್ಲ
ಈಗ ನೀವು ಹೇಳಿದಾಗ ನಾವು ಚುನಾಯಿತ ಪ್ರತಿನಿಧಿಗಳು ಇದ್ದೀವಿ
ನೀವು
ಹಾ ಸರಿ.
ಸರಿ. ಮೊನ್ನೆ ದೇವಿನಗರ ಬೋರ್ಡ್ ಸಲುವಾಗಿ ತುರ್ತು ಸಭೆ ನೀವು ಇಮಿಡಿಯೇಟ್ಲಿ ಕರೆದ್ರಿ ತಹಸೀಲ್ದಾರ್ ಆಫೀಸಲ್ಲಿ.
ಕಥ
ಅದು ನೀವು ಯಾವಾಗ ಬೇಕಾವಾಗ ಎಲ್ಲಿ ಸಾರ್ವಜನಿಕ
ಅಲ್ಲ, ನೀವು ಬೇಕಾದಾಗ ನಿಮಗ್ ಕಾನೂನು ಬದಲಾವಣೆ ಮಾಡ್ಕೊಳ್ಳೋದಲ್ರಿ.
ಅಲ್ಲ, ಅವಾಗ ನೀವು ಬೇಕಾದಾಗ
ಅಧಿಕಾರಿ
ನಿಮ್ಗೆ ತೊಂದರೆ ಆಗಿದೆ, ಮೋಸ ಮಾಡಿದ್ದಾರೆ ಇವರು, ಯಾರ ಗಮನಕ್ಕೂ ತರ್ಲಿಲ್ಲ.
ಖಾಲಿ ಅಧಿಕಾರಿಗಳ ಮಟ್ಟದಲ್ಲೇ ಮಾಡ್ತಾ ಇದ್ದಾರೆ, ಯಾರು ವಿಶ್ವಾಸ ಗಳಿಸ್ತಿಲ್ಲ, ಯಾರು ಪ್ರಸ್ತಾವ
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಕಾಪಿ ನೋಡಿ, ಎಲ್ಲ ಇದೆ.
ನಾವು ವಂಚಿತರಾಗಿದ್ದೀವಿ
ಇಲ್ಲಿ ನೋಡಿ,
ನಮ್ಗೆ ಏನೆಲ್ಲ ಸವಲತ್ತು ಸಿಗ್ತದೆ ಸರ್ ಈಗ ನಗರಸಭೆ
ಸರ್.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಎಲ್ಲ ಇದೆ ಕಾಪಿ.
ಆದ್ಮೇಲೆ? ನಮ್ ನಗರಸಭೆ ಆದ್ಮೇಲೆ ನಮ್ಗೆ ಏನೆಲ್ಲ ಸವಲತ್ತು ಸಿಗ್ತದೆ? ಸವಲತ್ತು ನಮ್ಗೆ ಸವಲತ್ತು ಏನೆಲ್ಲ ಸಿಗ್ತದೆ?
ಇಲ್ಲ, ನಗರಸಭೆ ಆಗ ಸವಲತ್ತು ಸಹ ಇಲ್ಲಿ ಪಟ್ಟಣ ಪಂಚಾಯತ್ ಆಗದ ಮೊದಲು ಸೌಲಭ್ಯ ಬೇಕಾದ ಸೌಲಭ್ಯ ಸಿಗ್ಲಿಲ್ಲ.
ಏನೆಲ್ಲ ಸವಲತ್ತು ಸಿಗ್ತದೆ? ಗ್ರಾಮೀಣಕ್ಕಿಂತ ಜಾಸ್ತಿ ಸಿಗ್ತದೆಯಾ? ಜಾಸ್ತಿ
ಪಟ್ಟಣ ಪಂಚಾಯತಿಗೆ ಈಗ ಬರ್ತಾ ಇರ್ತಕ್ಕಂಥ
ನಿಲ್ಲಿ ನಿಲ್ಲಿ ನಿಲ್ಲಿ, ಮಾತಾಡುದು ಮಾತಾಡು.
ಪಟ್ಟಣ ಪಂಚಾಯತಿಗೆ 1 ಕೋಟಿ ಅನುದಾನ, ಪುರಸಭೆಗೆ 1.5 ಕೋಟಿ ಅನುದಾನ, 2.5 ಕೋಟಿ, ನಗರಸಭೆಗೆ 5 ಕೋಟಿ ಅನುದಾನ ಬರುತ್ತೆ.
ಸರ್, ಅದು ಎಷ್ಟು ಕೋಟಿ ಅನುದಾನ ಬಂದ್ರು ನಮ್ಮ
ನಾನು
ಇಲ್ಲ ಸರ್,
ಜನಗಳು ಬೇಡವಾ ಸರ್? ಖಾಲಿ ಜನಗಳ ಕುರಿಗಳ ಎಂತದ ಅರ್ಥ?
ನಾನು ಹೇಳಕ್ ಫಸ್ಟ್ ನನಗೆ ಕೇಳಕ್ಕೆ ಬಿಟ್ಟಿಲ್ಲ ನೀವು.
ಆಯ್ತಾಯ್ತು, ನೀವು ಮಾತಾಡಿ, ನೀವು ಹೇಳಿ, ಮಾತಾಡಿ ಮಾತಾಡಿ ಮಾತಾಡಿ.
ನಾನು ಹೇಳ್ತೀನಿ ಕೇಳಿ. ಯಾವುದು ಸಹ ಇದೇನೇನು ಏಕಾಏಕಿ ನಗರಸಭೆ ಮಾಡ್ಬಿಡಲ್ಲ. ಸರ್ಕಾರ ಅದಕ್ಕೆ ಅಂತ ಒಂದು ಗೆಜೆಟ್ ಮಾಡುತ್ತೆ, ಅವಾಗ ಅಬ್ಜೆಕ್ಷನ್ ಕಾಲ್ ಮಾಡ್ತಾರೆ 15 ದಿನ, ಅದು ಪಬ್ಲಿಕ್ಸು ಕಾಲ್ ಮಾಡುತ್ತೆ. ಅದೆಲ್ಲ ಆದ್ಮೇಲೆ ಏನ್ ಈಗ ನಾಳೆ ನಗರಸಭೆ ಅಂತ ಘೋಷಣೆ ಮಾಡ್ಬಿಡಲ್ಲ.
ಆ ಪಬ್ಲಿಕ್ ತಿಳಿಸ್ದಾಗ ಜನರಿಗೆ
ಮಾಡ್ರಿ ಸರ್, ನೀವು ಹೇಳಕ್ ಬರುದಿಲ್ಲ
ಸರ್,
ತಿಳಿಸ್ದಾಗಲ್ವಾ? ನೀವು
ಸರ್.
ನೀವು ಹೇಳಿ.
ಇಷ್ಟೆಲ್ಲ
ತಿಳಿಸ್ದೇನೆ ಮಾಡ್ಕೊಂಡು ಹೋಗ್ಬಿಟ್ರೆ,
ಈಗ ಮಾಡಿಲ್ಲ ಮಾರಾಯ.
ಅಲ್ಲ
ತಿಳಿಸ್ದೇನೆ ಮಾಡ್ಕೊಂಡು ಹೋಗ್ಬಿಟ್ರೆ.
ಹೇಳಲಿಕ್ಕೆ ಆಗುದಿಲ್ಲ ಸರ್.
ಅಲ್ಲ, ಇಲ್ಲಿ ನೋಡಿ,
ಎಂತದ್ದು ಇಲ್ಲ ಅಲ್ರಿ, ಗೊತ್ತೇ ಇಲ್ಲ ಅಲ್ರಿ.
ಇಷ್ಟೆಲ್ಲ ಮುಂದುವರ್ದಂಗೆ ನೀವು ಮಾಡ್ರೆ ಮಾಡಿರ್ಬೋದು.
ಇಲ್ಲಿ ನಿಮ್ದು ಸಿಗ್ನೇಚರ್ ಹಾಕಿದ ಕಾಪಿ ನಮ್ಮ ಹತ್ರ ಇದೆ.
ನಾನು ಹೆಂಗ್ ತಗೊಂಡ್ರಿ ಇದು?
ನೀವು ಸಾರ್ವಜನಿಕರ ಗಮನಕ್ಕೆ ತರದೆ ಇದೆಲ್ಲಿಂದ ಬಂತ?
ಇದೆಲ್ಲಿಂದ ಬಂತು?
ನಮ್ಗೆ ಎಲ್ಲಿಂದ ಬರ್ತದ್ರಿ?
ಎಲ್ಲಿಂದ ಬರ್ತದೆ?
ನಮ್ಗೆ ಎಲ್ಲಿಂದ ಬರ್ತದೆ?
ನೀವು ಹಾಕೊಂಡು ಹಾಕೊಂಡು
ನೀವು ಹಾಕೊಂಡ್ ಅಲ್ಲ,
ಹೆಂಗ್ ಬಂತು?
ಏನಿದು ಅರ್ಥ?
ಈಗ ನೀವು ಮಾಡಿದ್ ಇಲ್ಲಿ ಬೈಲಿಗೆ ಬರ್ತದಂಗೆ ಎಲ್ಲಿಂದ ಬರ್ತದೆ ಕೇಳ್ತೀರಿ?
ಏ ಅದಕ್ಕಲ್ಲ, ಬೈಲಿಗೆ
ಆ ಜನರಿಗೆ ಮೋಸ ಮಾಡ್ತೀರಾ?
ಅಲ್ಲ ರೀ, ಜನರ ಗಮನಕ್ಕೆ ತಂದಿರ?
ಏನ್ರಿ ನೀವು ಜನರ ಗಮನಕ್ಕೆ ತಂದಿದ್ರ?
ಒಬ್ಬರನ್ನಾದ್ರೂ ಕರೆದು ಮಾತಾಡಿದ್ರ?
ಯಾರು ಸಾರ್ವಜನಿಕರ ಗಮನ ಇಲ್ಲ ಇಲ್ಲ.
ಹಿಂಗೊಂದು ಪ್ರಸ್ತಾವನೆ ಬಂದಿದೆ ನಗರಸಭೆ.
ತರಾತುರಿಯಲ್ಲಿ ನೀವು ನಗರಸಭೆ ಮಾಡೋಕೆ ಉದ್ದೇಶ ಏನು ಅದನ್ನಾದ್ರೂ ಹೇಳ್ತೀರಾ? ಇದರಿಂದ ಈ ಭಾಗದಲ್ಲಿ ರೈತರಿದ್ದಾರೆ, ಮೀನುಗಾರಿಕೆ ಮಾಡ್ಕೊಂಡಿದ್ದವರಿದ್ದಾರೆ, ದಿನಾಲು ಕೂಲಿ ಕೆಲಸ ಮಾಡ್ಕೊಂಡು ಇವತ್ತು ದುಡ್ಕೊಂಡು ಇವತ್ತು ತಿನ್ಕೊಂಡು ಇದ್ದಾರೆ.
ಅಲ್ಲ ಸರ್, ಎಲ್ಲ ಬಡವರಿದ್ದಾರೆ, ನಗರಸಭೆ ಆಗ್ಲಿಕ್ಕೆ ಇಲ್ಲ.
ಅವ್ರಿಗೆಲ್ಲ ಟ್ಯಾಕ್ಸ್ ಹೊರೆ ಬೀಳ್ತದೆ. ನೀವು ಲಿಖಿತವಾಗಿ ನಮ್ಗೆ ಬರ್ಕೊಡಿ, ನಗರಸಭೆ ಆದ್ರೆ ನಿಮ್ಗೆ ಯಾವುದೇ ಟ್ಯಾಕ್ಸ್ ಜಾಸ್ತಿ ಆಗುದಿಲ್ಲ ಅಂತ ನಮ್ಮ ಲಿಖಿತವಾಗಿ ಬರ್ಕೊಡಿ.
ಸರಿಯಾದ ಇಲ್ಲ. ಆದ್ರೆ ನಗರಸಭೆ ಬರ್ಕೊಡಿ ನೀವು ಸರ್. ನೀವೇ ಹೇಳಿದ್ರಿ ಅಲ್ಲ, ನೀವ್ ಹೇಳಿದ್ರಿ ಸರ್,
ನೋಡಿ, ನಾನು
ನೀವೀಗ ಹೇಳಿದ್ರಲ್ಲ, ನೀವು ಲಿಖಿತವಾಗಿ ನಮಗ್ ಕೊಡಿ, ಟ್ಯಾಕ್ಸ್ ಜಾಸ್ತಿ ಆಗುದಿಲ್ಲ, ಒಳ್ಳೇದಾಗತ್ತೆ.
ಹೇಳಿದ್ರಲ್ಲ ಟ್ಯಾಕ್ಸ್ ಜಾಸ್ತಿ ಆಗೋದಿಲ್ಲ, ನಗರಸಭೆ ಆದ್ರೆ ಒಳ್ಳೇದಾಗತ್ತೆ ಅಂತ ಬರ್ಕೊಡಿ ಸರ್.
ನೀವು ಲಿಖಿತವಾಗಿ ನಮ್ಗೆ ಲೆಟರ್ ಕೊಡಿ,
ಅನುದಾನ ಜಾಸ್ತಿ ಬರ್ತದೆ,
ನಾವೆಲ್ಲಿ
ಅನುದಾನ ಜಾಸ್ತಿ ಬರ್ತದೆ ಎಲ್ಲ ನೀವು ಲೆಟರ್ ಕೊಡಿ.
ಒಂದು ವರ್ಷಕ್ಕೆ ಎಷ್ಟು ಅನುದಾನ ಬರ್ತದೆ ಎಲ್ಲ ಬರ್ಕೊಡಿ,
ಅದೆಲ್ಲ ನಾನು ಇದನ್ನೆಲ್ಲ ಬರ್ಕೊಡ್ಬೇಕು.
ಅಲ್ಲ, ನೀವು
ಲಿಖಿತವಾಗಿ ಬರ್ಕೊಡಿ. ಮತ್ತೆ ಯಾಕೆ ಹೇಳಿದ್ರಿ
ಎಲ್ಲೂ ಇಲ್ಲ.
ಕೊಡ್ಬೇಕ್ರಿ, ನೀವು ಈಗ ಹೇಳಿದ್ರಲ್ಲ, ನೀವ್ ಹೇಳಿದ್ರ.
ಸರ್? ಜನರ
ಯಾಕೆ ಇದು ನಗರಸಭೆ ಬೇಡ ಅಂತೀರಿ?
ನಗರಸಭೆ ಬೇಡ ಅನ್ನೋದು ಉದ್ದೇಶ ಯಾಕಂದ್ರೆ ಈಗಾಗಲೇ ಮೊದಲೇ ಇದು ಗ್ರಾಮ ಪಂಚಾಯತ್ ಇತ್ತು. ಗ್ರಾಮ ಪಂಚಾಯತ್ ಇದ್ದಾಗ ನಮ್ಮ ಈ ಭಾಗದ ಎಲ್ಲಾ ಜನರಿಗೂ ಟ್ಯಾಕ್ಸ್ ಮತ್ತು ನೀರು ಬಿಲ್ ಎಲ್ಲ ಕಡಿಮೆ ಇತ್ತು. ಅವಾಗ ಗ್ರಾಮ ಪಂಚಾಯತಿಯನ್ನ ಪಟ್ಟಣ ಪಂಚಾಯತ್ ಮಾಡುವಾಗ ಯಾರಿಗೂ ವಿಷಯ ಗೊತ್ತಿಲ್ಲ. ಇದು ದೊಡ್ಡ ಮಟ್ಟದಲ್ಲಿ ಮಾಡ್ಕೊಂಡು ಬಂದು ಸಾರ್ವಜನಿಕರ ಈ ವಿಷಯ ಮುಟ್ಟಿಸಿದ ಬಿಟ್ಟಿಗೆ ಪಟ್ಟಣ ಪಂಚಾಯತ್ ಆದ್ಮೇಲೆ ಇದರಿಂದ ಸಾರ್ವಜನಿಕರು ತುಂಬಾ ತೊಂದರೆ ಅನುಭವಿಸ್ತಾ ಇದ್ದಾರೆ. ಯಾಕಂದ್ರೆ ಪಟ್ಟಣ ಪಂಚಾಯತ್ ಆದ್ಮೇಲೆ ಮನೆ ಟ್ಯಾಕ್ಸ್, ನೀರ್ ಬಿಲ್ಲು, ಕಸದ ಬಿಲ್ ಎಲ್ಲ ಸೇರಿ ವರ್ಷಕ್ಕೆ 350 ಬರೋದನ್ನ 2.5ರಿಂದ 3.5 ಆಗ್ತಾ ಇದೆ ಈಗ. ಅದು ಯಾರು ಸಾಮಾನ್ಯ ಜನರು ಇಲ್ಲಿ ಕೂಲಿ ಕೆಲಸ ಮಾಡುವವರು, ಮೀನುಗಾರಿಕೆ ಮಾಡುವವರು, ಕೃಷಿ ಮಾಡ್ತಿರುವವರು ತುಂಬಾ ಹೊಡೆತ ಆಗ್ತಾ ಇದೆ. ಇವತ್ತೇ ದುಡ್ದು ಇವತ್ತೇ ತಿನ್ನುವಂತ ಎಲ್ಲ ಜನಗಳಿದ್ದಾರೆ ಇಲ್ಲಿ. ಮತ್ತೊಂದೇನಂದ್ರೆ ಇದೀಗ ನಗರಸಭೆ ಆದ್ರೆ ಆ ಟ್ಯಾಕ್ಸ್ ಇನ್ನೂ 3 ಪಟ್ಟು ಜಾಸ್ತಿ ಆಗ್ತದೆ. ಈಗಾಗಲೇ ಪಟ್ಟಣ ಪಂಚಾಯತ್ ಹೊಸ ಕಟ್ಟಡ ಆಗಿದೆ ಮತ್ತು ಪೌರ ಕಾರ್ಮಿಕರಿಗೆ ಹೊಸ ಕಟ್ಟಡ ಆಗಿದೆ, ಅದೆಲ್ಲ ಉದ್ಘಾಟನೆ ಹಂತದಲ್ಲಿದೆ. ಅದನ್ನೆಲ್ಲ ಬಿಟ್ಟು ಇವರು ಏಕಾಏಕಿ ನಗರಸಭೆ ಮಾಡಿ ಇಲ್ಲಿ ಜನರ ಒಂದು ಕಷ್ಟಕ್ಕೆ ದಾರಿ ಮಾಡ್ಕೊಡ್ತಾ ಇದ್ದಾರೆ. ಇನ್ನಷ್ಟು ಅವ್ರ ಹೊಟ್ಟೆ ಮೇಲೆ ಬರೆ ಹಾಕುವಂತ ಕೆಲಸ ಆಗ್ತಾ ಇದೆ.
ಈಗ ಜಾಸ್ತಿ ಆಗ್ತಿದೆ, ನಿಮ್ಗೆ ಹೆಲ್ಪ್ ಆಗ್ತದೆ ಅಂತ ಹೇಳ್ತಾರಲ್ಲ ಅಂತ.
ಅದು ಸರಿ ಇದೆ, ವಿಷಯ ತಂದಿದ್ದ ವಿಷಯ ಸರಿ ಇದೆ. ಏನೇ ಅದ್ರ ಬಗ್ಗೆ ಏನ್ ಹೇಳ್ಬೇಕಂದ್ರೆ, ಈಗಾಗಲೇ ಈ ಭಾಗದಲ್ಲಿ 70% ಜನ ಹಾಡಿ ಮತ್ತು ಫಾರೆಸ್ಟ್ ಲ್ಯಾಂಡ್ ಅಲ್ಲಿ ಇದ್ದಾರೆ. ಸರ್ಕಾರ ಯೋಜನೆಗಳಿಗೆ ತರ್ತದೆ, ಮನೆ ಇರ್ಬೋದು, ಶೌಚಾಲಯ ಇರ್ಬೋದು, ಯಾವುದೇ ಒಂದು ಯೋಜನೆ ಇರ್ಬೋದು. ಆ ಯೋಜನೆಗಳು ಯಾರಿಗೆ ತಲುಪ್ತದೆ? ಇಂಥ ಹಾಡಿ ಜಾಗದಲ್ಲಿ ಮತ್ತು ಫಾರೆಸ್ಟ್ ಲ್ಯಾಂಡ್ ಇರುವಂತ ವ್ಯಕ್ತಿಗಳಿಗೆ ಯಾರಿಗೂ ತಲುಪುದಿಲ್ಲ. ಏನು RTC ಇದ್ದರು, ರೆಕಾರ್ಡ್ ಇದ್ದವ್ರಿಗೆ ಮಾತ್ರ. ಅದು ಯಾರಿಗೆ? ಅವರೇ ಅವನ ಅಮ್ಮನ ಹೆಸರಲ್ಲಿ ಒಂದು, ಅವನ ಅಪ್ಪನ ಹೆಸರಾಗ ಒಂದು, ಅಕ್ಕನ ಹೆಸರಾಗ ಒಂದು, ಇದ್ದವನೇ ಮೂರ್ ಮೂರ್ ಮನೆ ಹಾಕಂತವನೇ. ಇದೆಲ್ಲ ಈ ನಮ್ಮ ಸಾಮಾನ್ಯ ಜನರಿಗೆ ಈ ರೀತಿಯಲ್ಲಿ ಸಿಗುದಿಲ್ಲ ಇದು.